ಲೈಫ್ ಹತ್ರ ಶೇರ್ ಮಾಡ್ಕೊಳ್ರಿ.
ಕರ್ನಾಟಕ ಬ್ಯಾಂಕ್ ಗ್ರಾಹಕರಿಗೆ ಉತ್ತಮ ಸೇವೆ ನೀಡಲಾಗುತ್ತಿದೆ.
ನೋಡ್ರಿ, ಆಫ್ ಈ ಥರ ಅಮೌಂಟ್ಗಿಂತ ಮನುಷ್ಯ ಇರುತ್ತೆ.
ಗ್ರಾಹಕರು ಬ್ಯಾಂಕ್ ಖಾತೆ ತೆರೆಯುವ ಮೂಲಕ ಸದುಪಯೋಗ ಪಡಿಸಿಕೊಳ್ಳುವಂತೆ ಬ್ಯಾಂಕ್ ವ್ಯವಸ್ಥಾಪಕ ಬಿಎನ್ ಶಿವಪ್ರಸಾದ್ ಹೇಳಿದರು.
ನಮಗಿನ್ನ ಸ್ವಲ್ಪ ಹೆಲ್ಪ್ ಆಗುತ್ತೆ ಅವ್ರಿಗೆ, ತುಂಬ ಚೆನ್ನಾಗಿದೆ.
ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಬ್ಯಾಂಕ್ ಶಾಖೆಯಲ್ಲಿ ಶಿಕ್ಷಕ ಶಿವಕುಮಾರ್ ಪಿಎಂಜಿ ಮೆಂಟಲ್ ಲೈಫ್ ಮೇರಾ ಟರ್ನ್ ಪ್ಲಾನ್ ವಿಮೆ ಮಾಡಿಸಿದ್ದು ಹೃದಯಾಘಾತದಿಂದ ಮೃತಪಟ್ಟ ಕಾರಣ ಅವರ ಪತ್ನಿ ಮಹಾಲಕ್ಷ್ಮಿ ಹಾಗೂ ಪುತ್ರಿಯರಿಗೆ 50 ಲಕ್ಷ ರೂ ಚೆಕ್ ವಿತರಿಸಿ ಮಾತನಾಡಿದರು.
ನನ್ನ ಇವತ್ತಿನ ದಿನ ಈ ಫಂಕ್ಷನ್ ಮಾಡ್ಲಿಕ್ಕೆ ಕಾರಣ ಶಿವಕುಮಾರ್ ಸರ್ ನಮ್ಮ ಇಲ್ಲೇ ಇವತ್ತು. ಆ್ಯಕ್ಚುಲಿ ನಾವು ಎಲ್ಲರಿಗೂ ಹೇಳೋದೇನು ಅಂತ ಹೇಳಿದ್ರೆ, ಎಲ್ಲ ಗ್ರಾಹಕರಿಗೂ ಹೇಳೋದೇನು ಅಂತ ಹೇಳಿದರೆ, ನಾವಿದ್ದಾಗ ನಮ್ಮ ಫ್ಯಾಮಿಲಿ ಜವಾಬ್ದಾರಿ ಏನು ನಮಗೊಬ್ಬರಿಗೆ ಗೊತ್ತಿರ್ತದೆ.
ಮನೆ ಖರೀದಿಸಲು 30 ಲಕ್ಷ ರೂ ಸಾಲ ಪಡೆದಿದ್ದು ವಿಮೆ ಕಟ್ಟಿದ್ದರಿಂದ ಮನೆಯ 30 ಲಕ್ಷ ರೂ ಸಾಲಕ್ಕೆ ಜಮೆಯಾಗಿದ್ದು ಒಟ್ಟು ಮೃತನ ಶಿಕ್ಷಕನ ಕುಟುಂಬಕ್ಕೆ 80 ಲಕ್ಷ ರೂ ನಮ್ಮ ಶಾಖೆಯಿಂದ ಪಡೆದಿದ್ದಾರೆ.
ಬಟ್ ಆದರೆ ನಾವಿಲ್ಲ ಅನ್ನೋ ಪರಿಸ್ಥಿತಿಲಿ ಯಾವ ಥರ ಅಂಥೇಳಿ ನಾವು ವಿಚಾರ ಮಾಡಿ ಈ ಥರ ಎಲ್ಲ ನಾವು ಈಗ ಬ್ಯಾಂಕಲ್ಲಿ ವ್ಯವಸ್ಥೆ ಮಾಡ್ತಿದ್ದೀವಿ ಕಸ್ಟಮರ್ಸಿಗೆಲ್ಲ.
ಒಂದು ವೇಳೆ ಮೃತ ಶಿಕ್ಷಕರು ಮನೆ ಖರೀದಿ ಸಾಲ ಪಡೆದು ವಿಮೆ ಮಾಡಿಸದೇ ಇದ್ದಿದ್ದರೆ ಅವರ ಕುಟುಂಬಸ್ಥರು ಸಾಲ ಕಟ್ಟಬೇಕಿತ್ತು.
ಸೊ ಈ ಶಿವಕುಮಾರ್ ಸರ್ ಕೇಸಲ್ಲಿ ಏನಾಗಿದೆ ಅಂತಂದರೆ, ಜಸ್ಟ್ ಅವರು 2ರಿಂದ 3 ವರ್ಷದ ವಿಮೆ 1.5 ಲಕ್ಷ ಕಟ್ಟಿದ್ರು ಅವರು.
ವಿಮೆ ಮಾಡಿಸಿದ್ದರಿಂದ ಸಾಲದ ಹೊರೆಯಿಂದ ಮುಕ್ತರಾಗಿದ್ದಾರೆ. ಇದೇ ರೀತಿ ನಮ್ಮ ಬ್ಯಾಂಕ್ ಪ್ರತಿಯೊಬ್ಬ ಗ್ರಾಹಕರಿಗೂ ವಿಮಾ ಸೌಲಭ್ಯ ಮಾಡಿಸಲಾಗುವುದು.
ಟರ್ಮ್ ಪ್ಲಾನ್ ಅಂತೇಳಿ. ಟರ್ಮ್ ಪ್ಲಾನ್ ಅಂತ ಹೇಳಿದ್ರೆ ಕಡಿಮೆ ಇನ್ವೆಸ್ಟ್ಮೆಂಟು, ಬೆನಿಫಿಟ್ ಜಾಸ್ತಿ, ಅಂದರೆ ರಿಸ್ಕ್ ಕವರೇಜ್ ಜಾಸ್ತಿ ಇರುವಂಥದ್ದು ಅಂತೇಳಿ ನಾವು ಯೂಶ್ವಲಿ ಕಸ್ಟಮರ್ಸಿಗೆ ಮಾಡಿಸೋಂಥದ್ದು.
ನಮ್ಮ ಶಾಖೆಯಲ್ಲಿ ಇನ್ನೂ ಅನೇಕ ಯೋಜನೆಗಳಿದ್ದು ಹೆಚ್ಚಿನ ಮಾಹಿತಿಗೆ ಬ್ಯಾಂಕ್ ಶಾಖೆಯಲ್ಲಿ ವಿಚಾರಿಸಬಹುದಾಗಿ
ಈ ಥರ ನಮ್ಮ ಹತ್ರ ಬ್ಯಾಂಕಲ್ಲಿ ಪ್ರಾಡಕ್ಟ್ಸ್ಗಳು ಭಾಳನೇ ಇದ್ದಾವೆ.
ಬ್ಯಾಂಕ್ ವ್ಯವಸ್ಥಾಪಕರು ತಿಳಿಸಿದ್ದಾರೆ.
ನಾವು KVL ಸುರಕ್ಷಾ ಅಂತೇಳಿ 150 ರೂಪಾಯಿ, 300 ಮತ್ತು 600 ರೂಪಾಯಿ, 5 ಲಕ್ಷ, 10 ಲಕ್ಷ ಮತ್ತು 20 ಲಕ್ಷ ರಿಸ್ಕ್ ಕವರೇಜ್ ಆಗುವಂಥದ್ದು ಆಕ್ಸಿಡೆಂಟಲ್ ಡೆತ್.
ಸಹಾಯಕ ವ್ಯವಸ್ಥಾಪಕ ಸುಧೀರ್ ಪಂಚಮುಖಿ ಮಾತನಾಡಿ, ಮನುಷ್ಯ ಹುಟ್ಟಿದ ಮೇಲೆ ಸಾವು ಖಚಿತ. ಸಾವು ಮನುಷ್ಯನಿಗೆ ಯಾವಾಗ ಯಾವ ರೀತಿ ಬರುತ್ತದೆ ಎಂಬುದು ಗೊತ್ತಾಗುವುದಿಲ್ಲ.
ಪ್ಲಸ್ ಈಗ ಹೊಸದಾಗಿ ನಾವು ಯಾರೆಲ್ಲ ಗೌರ್ಮೆಂಟ್ ಸ್ಯಾಲರಿ ಎಂಪ್ಲಾಯೀಸ್ ಇದ್ದಾರೆ, ಅಂದರೆ ಫಾರ್ ಎಕ್ಸಾಂಪಲ್ ಟೀಚರ್ಸ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಗೌರ್ಮೆಂಟ್ ಸ್ಕೂಲು, ಕಾಲೇಜು, ಏಡೆಡ್ ಕಾಲೇಜು, ಯಾವುದೇ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಎಂಪ್ಲಾಯೀಸಿಗೆ ನಾವೊಂದು KVL salaried ಅಂತೇಳಿ ಒಂದು ಹೊಸದಾಗಿ ಪ್ರಾಡಕ್ಟನ್ನು ಏನಂತ ಹೇಳಿದ್ರೆ, ನಿಮ್ಗೆ 50 ಲಕ್ಷ ರಿಸ್ಕ್ ಕವರೇಜು ಏನು without any payment of any premium, just ಅವ್ರಿಗೊಂದು ಅಕೌಂಟ್ open ಮಾಡಿದರೆ ಅವ್ರಿಗೆ 50 ಲಕ್ಷ ರಿಸ್ಕ್ ಕವರೇಜ್ ಮಾಡ್ತೀವಿ.
ಪ್ರತಿಯೊಬ್ಬರು ವಿಮೆ ಮಾಡಿಸಿಕೊಂಡರೆ ಸತ್ತವರ ಕುಟುಂಬಗಳಿಗೆ ಆಸರೆಯಾಗುತ್ತದೆ. ಮೃತ ಶಿಕ್ಷಕ 10 ಲಕ್ಷ ರೂ ವಿಮೆ ಮಾಡಿಸಿದ್ದರು, 4 ಕಂತು 1 ಲಕ್ಷ ವಿಮೆ ಪಾವತಿಸಿದ್ದರು, ಈಗ 50 ಲಕ್ಷ ರೂ ಬಂದಿದೆ. ಸಾಲ ಪಡೆದ ಪ್ರತಿಯೊಬ್ಬ ಗ್ರಾಹಕರಿಗೂ ವಿಮೆ ಸೌಲಭ್ಯವಿದ್ದು ಇದನ್ನ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ಮೃತ ಶಿಕ್ಷಕನ ಪತ್ನಿ Mahalakshmi, ನಿವೃತ್ತ ದೈಹಿಕ ಉಪನ್ಯಾಸಕ HD Thippeswamy ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ ಗ್ರಾಹಕರು ಉಪಸ್ಥಿತರಿದ್ದರು.
ಪ್ಲಸ್ ಅವ್ರಿಗೆ ನಮ್ಮಲ್ಲಿ ಲಾಕರ್ ರೆಂಟ್, ಲಾಕರ್ ಏನಾದರೂ ಇದ್ದರೆ 500 ರೂಪಾಯಿ ಅವ್ರಿಗೆ ಡಿಸ್ಕೌಂಟ್ ಕೊಡ್ತೀವಿ. ಮತ್ತು ನಿಮಗೆ NCMC card ಅಂತೇಳಿ ಕೊಡ್ತೀವಿ ನಾವು. ಅದು ನೀವು ಮೆಟ್ರೋದಲ್ಲಿ ಎಲ್ಲಾದರೂ ಬೆಂಗಳೂರಿಗೆ ಹೋದಾಗ ಆ ಕಾರ್ಡ್ ಸ್ವೈಪ್ ಮಾಡಿದರೆ ಸಾಕು, ಟಿಕೆಟಿಗೆ ನಿಲ್ಬೇಕು.